ನಮಸ್ತೆ ಮೇಡಮ್. ಮೇಡಮ್, ಮೀಡಿಯಾ ಬಗ್ಗೆ ನೀವು ಮೇಡಮ್.
ಮೀಡಿಯಾ ಬಗ್ಗೆ ನಮ್ಮ ಅಭಿಪ್ರಾಯ ಅಂದರೆ, ಒಂದು ಪ್ರತಿಧ್ವನಿ ಇರುತ್ತೆ. ಆ ಧ್ವನಿಲಿ ನಾವು ಎತ್ತಿ ಕೂಗೋಕ್ಕಾಗಲ್ಲ.
तू समझा? हाँ। नहीं, तू समझा नहीं।
समझ रहे हो? समझ रहे हो आप? समझ रहे हो?
ಏಕೆ ಅಂದರೆ ಇವಾಗ ಒಂದು ರಾಜಕಾರಣಿಗಳೇ ಆಗ್ಬೋದು, ಒಂದು ಕರ್ನಾಟಕ ಅಂತ ಬಂದರೆ ಎಲ್ಲರೂ ಸೇರ್ತಾರೆ, ಯಾವ ಕ್ಯಾಸ್ಟು ಇರಲ್ಲ. ಜನಗಣತಿ ಅಂದರೆ ಒಂದು ಸಂಖ್ಯೆ ಇರುತ್ತೆ. ಈಗ ಕನ್ನಡದವರು ಕನ್ನಡದವರು ಅಂದರೆ ಒಂದು ಸಾವಿರ ಕೋಟಿನೇ ಇರ್ಬೋದು, ಈಗ ತೆಮಿಳಿಯನ್ಸೇ ಇರ್ಬೋದು, ಅವರು ಐನೂರು ಜನ ಇರ್ತಾರೆ. ತೆಲುಗು ಒಂದು ಮುನ್ನೂರು ಜನ ಇರ್ತಾರೆ. ಈಗ ಏನಂದರೆ ಎಲ್ಲರ ಮಧ್ಯೆ ಇರೋದು ಕನ್ನಡದವರೇ. ಆದರೆ ಕನ್ನಡಕ್ಕೆ ಪ್ರಾಮುಖ್ಯತೆ ಇಲ್ಲ. ಇಂಗ್ಲೀಷು, ಕನ್ನಡ, ಹಿಂದಿ, ಉರ್ದು ಈ ಥರ ಬರ್ತಾಯಿದೆ. ಈಗ ಕನ್ನಡದವರು ಪ್ರತಿಧ್ವನಿ ಎತ್ತಬೇಕಂತಂದರೆ ಛಾಯಾಗ್ರಹಣದಲ್ಲಿ ಒಳ್ಳೊಳ್ಳೆ ಸೀರಿಯಲ್ಲು ಎಲ್ಲ ಬರ್ತಾಯಿದೆ. ಆದರೆ ಟಿ ವಿ ನೋಡೋಕ್ಕೆ ಯಾರಿಗೂ ಪುರ್ಸೊತ್ತಿಲ್ಲ. ಯಾಕೆ ಅಂತಂದರೆ ಟಿ ವಿಗಿನ್ನ ಫೋನ್ಗೆ ಪ್ರಾಮುಖ್ಯತೆ ಇದೆ.
अभी मजा आएगा ना भिड़ो।
ಆಯಿತಾ? ಫೋನಲ್ಲಿ ಯೂಟ್ಯೂಬ್ ಚಾನಲ್ ಬರುತ್ತೆ. ಯೂಟ್ಯೂಬ್ ಚಾನಲ್ ಬಂದರೆ ಅದರಲ್ಲಿ ಒಂದು ಒಳ್ಳೆಯದು ಬರುತ್ತೆ, ಒಂದು ಕೆಟ್ಟದ್ದು ಬರುತ್ತೆ. ಟಿ ವಿಲಂದರೆ ಮನೆಯಲ್ಲೇ ಇರೋರಿಗೆ ಸೀರಿಯಲ್ ಬರುತ್ತೆ. ಆಯಿತಾ? ಮುಂಚೆ ಚಂದನ ಬರ್ತಾಯಿತ್ತು. ಚಂದನ ಬಿಟ್ಟರೆ ಉದಯ ಟಿ ವಿ ಬರ್ತಾಯಿತ್ತು. ಉದಯ ಬಿಟ್ಟರೆ ಉದಯ ಮೂವೀಸು ಫೇಮಸ್ ಆಗಿತ್ತು. ಈಗ ಟಿ ವಿ ನೋಡೋಕ್ಕೆ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ಫೋನೇ ಇದೆಯಲ್ಲ. ಈಗ ಒಂದು ಕರೆನ್ಸಿ ಬಂದು ಒನ್ ಫಿಫ್ಟಿ ಇದ್ದಿತ್ತು, ಒನ್ ಫಿಫ್ಟಿ ಇತ್ತು. ಎಷ್ಟು ಕಾಲ್ಗೆ? ಮೂರು ಕಾಲ್ ನಾಲ್ಕು ಕಾಲ್ ಮಾಡಿದ್ರೆ ನೂರೈವತ್ತು ರೂಪಾಯಿ ಕರೆನ್ಸಿ ಕ್ಲೋಸ್. ಒಂದು ಫೋನ್ ಮಾಡಿದ್ರೆ ಐವತ್ತು ರೂಪಾಯಿ, ಆವಾಗ ಕರೆನ್ಸಿ ಕ್ಲೋಸ್.
ಹೌದು. ಹಾಂ.
ಈಗ ಒಂದು ಊಟದ ಬೆಲೆ ಐವತ್ತು ರೂಪಾಯಿ. ಐವತ್ತು ರೂಪಾಯಿ ಅಂದರೆ ಕರೆನ್ಸಿ ಮುನ್ನೂರೈವತ್ತು ರೂಪಾಯಿ. ಮುನ್ನೂರೈವತ್ತು ರೂಪಾಯಿ ಅಂದರೆ ನೆಟ್ ಪ್ಯಾಕೇಜ್ ಎಷ್ಟು ಕೊಡಬೇಕು? One point five. ಅವ್ರು ಒನ್ ಪಾಯಿಂಟ್ ಫೈವ್ ಕೊಡೋಲ್ಲ, ಒನ್ ಪಾಯಿಂಟೇ ಕೊಡೋದು. ಯಾಕೆ? ನಾವು ಕರೆಕ್ಟಾಗಿ ಮುನ್ನೂರೈವತ್ತು ರೂಪಾಯಿ ಕೊಟ್ಟಿರ್ತೀವಿ, ಆದರೆ ನಾವು ನೋಡೋದು ಪ್ಯಾಕೇಜ್ ಎಷ್ಟಿದೆ, ಕಮ್ಮಿ ಇರುತ್ತೆ. ಆದರೆ ಒಂದಿನ ಡೇಟಾ ಅಂತ ಕೊಡ್ತಾರೆ, ಒನ್ ಪಾಯಿಂಟೇ ಇರುತ್ತೆ. ಆದರೆ ನಾವು ಯೂಸ್ ಮಾಡೋದು ಒಳ್ಳೆಯದೇ ನೋಡ್ತಾಯಿದ್ರು ಅದು ಕೆಟ್ಟದ್ದು ಬರುತ್ತೆ. ಈಗ ಮಕ್ಕಳ ಕೈಲಿ ನಾವು ಫೋನ್ ಕೊಡೋಕ್ಕಾಗಲ್ಲ. ಈಗ ಏನು ಮಾಡ್ತಾರೆ, ಆಟ ಆಡೋ ಮಕ್ಳ ಕೈಲೂ ನಮಗೆ ಫೋನ್ ಬೇಕು ಅಂತಾರೆ. ಅರ್ಥ ಆಯ್ತಾ? ಈಗ ಕನ್ನಡ ಒಂದು ನ್ಯೂಸ್ ಪೇಪರ್ ಯಾರೂ ಓದೋರಿಲ್ಲ.
ಸರ್, ಮೇಡಮ್, ಅಂದರೆ ಇವಾಗ ನಿಮ್ಮ ಪ್ರಕಾರ ನೀವು ಹೇಳ್ತಿರೋದು ಇವಾಗ ಅಂದರೆ ನೆಗೆಟಿವ್ನ ಪಾಸಿಟಿವ್ನ, ಇದ್ರ ಬಗ್ಗೆ ಹೇಳಿ. ನೆಗೆಟಿವ್ ಯಾವುದು, ಪಾಸಿಟಿವ್ ಯಾವುದು ಅಂತ ಹೇಳಿ.
ನೆಗೆಟಿವ್ ಅಂದರೆ ಒಂದು ಫೋ ಒಂದು ಫೋಟೋ ತೊಗೊಳಕ್ಕೆ ಯಾರಿಗೂ ಹೆದರ್ಕೋತಾರೆ. ಒಂದು ಫೋನಲ್ಲಿ ಒಂದು ಫೋಟೋ ಹಾಕೋದಕ್ಕೆ ಹೆದರ್ಕೋತಾರೆ. ಒಂದು ಒಂದು ಫೋಟೋಯಿಂದ ಒಬ್ಬರ ಜೀವನ ಹಾಳಾಗತ್ತೆ. ತಿರ್ಗಾ ಫೋಟೋಯಿಂದ ಏನು ನಾರ್ಮಲಾಗೇ ಇರುತ್ತೆ, ಅದು ಬೇರೆ ಏನು ಬರುತ್ತೆ ಅಂತಲ್ಲ. ಇದು ಪಾಸಿಟಿವ್ ಆಗಿ ಇರೋರ್ದು ಸತ್ಯ ಇರೋರ್ದು ನೆಗಿ ಇವಾಗ ಸತ್ಯ ಇರೋರ್ದು ಸತ್ಯ ಬರುತ್ತೆ, ಆದರೆ ಬೇರೆಯವ್ರದ್ದು
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಬರ್ತಾ ಇದೆ.
ಓಕೆ ಮೇಡಮ್, ಇವಾಗ ಟಿ ವಿ ಚಾನಲ್ ಬಗ್ಗೆ ಮಾತಾಡಿ ಮೇಡಮ್.
ಟಿ ವಿ ಅಂದ್ರೆ
ಟಿ ವಿ ಚಾನಲ್ ಅಂದರೆ ಇವಾಗ ನ್ಯೂಸು,
ಏನು ಹೇಳಿ?
ನ್ಯೂಸ್ ಚಾನಲ್ಸ್ ನೋಡ್ತಾ ಇರ್ತೀರಾ ನೀವು?
ಹಾಂ, ಈಗ ಯಾವುದ್ರ ಬಗ್ಗೆ ಹೇಳಿ?
ಕಂಟಿನ್ಯೂ ಮಾಡಿ. ಮೀಡಿಯಾ
ಈಗ ಒಂದು ಪ್ರೆಸ್ಸಲ್ಲಿ ಈಗ ಜನಗಳಿಗೆ ಮೋದಿ ಸರ್ಕಾರ ಬಂದಿದೆ, ಯೂಟ್ಯೂಬಲ್ಲಿ ಬಂತು ಒಂದು ಜಸ್ಟ್ ಆ ಮೋದಿ ಸರ್ಕಾರ ಬಂತು, ಈಗ ದಿನಬಳಕೆ ವಸ್ತು ಎಲ್ಲ ರೇಷನ್ ರೇಷನ್ ಕಾರ್ಡ್ಗೆ ಬರುತ್ತೆ. ಏನು ಬರುತ್ತೆ? ದಿನಬಳಕೆ ವಸ್ತು ಬೇಳೆ, ಅಕ್ಕಿ ಎಲ್ಲ ಫ್ರೀ ಬರುತ್ತೆ ಅಂತ ಅಂದರು. ಆಯಿತು, ದಿನಬಳಕೆ ವಸ್ತು ಎಷ್ಟಾಗಿದೆ? ರೇಷನ್ ಕಾರ್ಡಲ್ಲಿ ಬರೋದೇ ರಾಗಿ, ಅಕ್ಕಿ ಆಯಿತಾ? ದಿನಬಳಕೆ ವಸ್ತು ಎಲ್ಲ ಕೊಡ್ತೀವಿ ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹಾಕಿದ್ದಾರೆ,
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಆಯಿತಾ? ಅಲ್ಲಿ ಯಾವುದೂ ಬರ್ತಾ ಇಲ್ಲ. ಗೃಹಿಣಿಯರಿಗೆ ಎರಡು ಸಾವಿರ ಮೀಸಲಾತಿ ಅಂತ ಇದೆ, ಮನೇಲೇ ಇರೋರಿಗೆ. ಯಾರಿಗೆ ಬರ್ತಾ ಇದೆ, ಯಾರಿಗೆ ಬರ್ತಾ ಇಲ್ಲ ಗೊತ್ತಿಲ್ಲ. ಈಗ ಜಿ ಎಸ್ ಟಿ ಅಂತ ಇದೆಯಲ್ಲ, ಆ ಜಿ ಎಸ್ ಟಿ ಎಲ್ಲ ಯಾವ ಥರ ಕಟ್ಟಾಗ್ತಾ ಇದೆ? ಇವಾಗ ಐದು ರೂಪಾಯಿ ಹತ್ತು ರೂಪಾಯಿ ಇರೋದು ಈಗ ಒಂದು ಪ್ರಾಡಕ್ಟ್ಗೆ ಒಂದು ಸೋಪ್ ತೊಗೋತೀವಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ. ಎಷ್ಟು? ನೂರು ರೂಪಾಯಿ ನೂರೈವತ್ತು ರೂಪಾಯಿ. ಅದಕ್ಕೆ ಎಷ್ಟಿದೆ ಅಂದರೆ ನೂರು ರೂಪಾಯಿ ಬೆಲೆ ಇದ್ದರೆ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ. ಒಂದು ಕ್ರೀಮ್ ಬಂದು ಫೈವ್ ಹಂಡ್ರೆಡಿಂದ ತ್ರೀ ಹಂಡ್ರೆಡ್ ಆಗಿದೆ. ಅರ್ಥ ಆಯ್ತಾ?
ಆ, ಪ್ಯಾರಿ ಸಮಜ್ ಗई.
ಈಗ ಸಹಾಯವಾಣಿ, ಆ ವಾಣಿ ಈ ವಾಣಿ ಅಂತ ಇದೆಯಲ್ಲ, ಇವಾಗ ಬೆಸ್ಕಾಂ ಕಂಪ್ನಿ ಅದಕ್ಕೇನು ಇವಾಗ ಯಾರು ಕೇರೆ ಮಾಡ್ತಾಯಿಲ್ಲ. ಇವಾಗ ಬೆಸ್ಕಾಂ ಕಂಪ್ನಿಗೆ ಅದಕ್ಕೆ ದುಡ್ಡು ಹೋಗಬೇಕು, ತಿರ್ಗಾ ಗೋರ್ಮೆಂಟಲ್ಲಿ ದುಡ್ಡಿಲ್ಲ. ಈಗ ಕ್ರೀಮ್ಗಳು, ಸೋಪು, ಕಾಸ್ಮೆಟಿಕ್ಸು, ಡ್ರೆಸ್ಸು ಅದಕ್ಕೆ ಹೋಗ್ತಾ ಇದೆ. ರೇಷನ್ ರೇಷನ್ ಕಾರ್ಡಲ್ಲಿ ರೇಷನ್ ಕೊಡ್ತಾ ಇದ್ದಾರೆ ಹೊರತು ಇವಾಗ ಅವ್ರಿಗೆ ಎರಡು ಸಾವಿರ ರೂಪಾಯಿ ಬಂತು, ಇವ್ರಿಗೆ ಎರಡು ಸಾವಿರ, ಯಾರಿಗೆ ಬಂತು? ಇವಾಗ ನಿಮಗೆ ಬಂತಾ? ಬಂತಾ? ನಮಗೆ ಬಂತಾ? ಇವಾಗ ಫುಟ್ಪಾತಲ್ಲಿ ವ್ಯಾಪಾರ ಮಾಡೋರು ಫುಟ್ಪಾತಲ್ಲೇ ಇದ್ದಾರೆ, ಹೈಟೆಕ್ಕಲ್ಲಿರೋರು ಹೈಟೆಕ್ಕಲ್ಲೇ ಇದ್ದಾರೆ. ಇವಾಗ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನಂದರೆ ಜಿ ಎಸ್ ಟಿ ಬಡವ್ರಿಗೆ ಬೀಳ್ತಾ ಇದೆ ಹೊರತು ಮೇಲಧಿಕಾರಿಗಳಿಗೆ ಬೀಳ್ತಾ ಇಲ್ಲ. ಈಗ ಸರ್ಕಾರ ಒಂದು ಸರ್ಕಾರ ಮೀಸಲಾತಿ ಮಾಡಬೇಕಂದ್ರೆ ಎಸ್ ಸಿ ಕ್ಯಾಸ್ಟ್ಗೆ ಏನೇನು ಸೌಲಭ್ಯ ಕೊಡಬೇಕು?
ಫ್ರೀ ಮನೆ ಕೊಡಬೇಕು, ಫ್ರೀ ಮನೆ ಕೊಡಬೇಕು ಅವ್ರಿಗೆ. ಮೀಸಲಾತಿ ಅಂತ ಅಂದರೆ ಒಂದು ಗೋರ್ಮೆಂಟ್ ಕೆಲಸ ಇಲ್ಲ ಅಂದರೂ ಒಂದು ಮಾಮೂಲಿ ಒಂದು ಕೆಲಸದಲ್ಲಿ ಓದಿರೋರಿಗೆ ಒಳ್ಳೆ ಕೆಲಸನಾದರೂ ಸಿಗಬೇಕು. ಅವ್ರಿಗೆ ಅವಶ್ಯಕತೆ ಇದ್ದು ಅದೇ ಹೇಳ್ತಾ ಇದ್ದಾರೆ ಆಗಿದೆ. ಯಾಕೆ ಮೀಸಲಾತಿ ಎಷ್ಟಿರುತ್ತೆ? ಒಂದು ಒಂದು ಜಾತಿ ಗಣತಿಗಿದ್ರೆ ಇಷ್ಟು ಅಂತ ಇರುತ್ತೆ, ಇಷ್ಟು ಕೋಟಿ ಅಂತ. ಅದು ಯಾವ ಮೀಸಲಾತಿನೂ ನಮಗೆ ಕೊಟ್ಟಿಲ್ಲ. ಕೊಟ್ಟಿರೋದು ಯಾರಿಗೆ? ತೆಮಿಳಿಯನ್ಸ್ ಅವ್ರಿಗೆ ಮನೆ ಕಟ್ಕೊಟ್ಟಿದ್ದಾರೆ. ಎಲ್ಲ ಪಾಮ್ ಪ್ರಾಮುಖ್ಯತೆನೂ ಆಚೆಯಿಂದ ಬಂದಿರೋರ್ಗೆ ಮಾಡಿದ್ರೆ ಇಲ್ಲಿ ಒಳಗಡೆ ಒಳಗಡೆನೇ ಇರ್ತಾರಲ್ಲ, ಅಲ್ಲಿ ಡಸ್ಟ್ಬಿನ್ನಿಂದ ಎತ್ತಲ್ಲ ಗೊತ್ತಾ, ಡಸ್ಟ್ಬಿನ್ನಿಂದ ಎತ್ತಲ್ಲ. ಒಂದು ಒಂದು ಕೆಲಸ ನಡೆಯಲ್ಲ, ಒಂದು ಕಾಮಗಾರಿ ನಡೆಯಲ್ಲ, ಒಂದು ಉನ್ನತ ಮಟ್ಟ ಏನು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಡೆಯಲ್ಲ. ಅಲ್ಲಿರೋರು ಅಲ್ಲೇ ಇರ್ತಾರೆ ಸರ್ಕಲಲ್ಲಿ ಹೊರ್ತು. ಈಗ ಎಲ್ಲೋ ಬಂದಿರ್ತಾರೆ ಫುಟ್ಪಾತಲ್ಲಿ, ಅಯ್ಯೋ ಟಾರ್ಪಲ್ ಹಾಕೊಂಡು ಮಲಗಿದ್ದಾರೆ. ಅವ್ರು ಒಳಗಡೆ ಹೆಂಗಿರ್ತಾರೆ, ಅವರು ಹೆಂಗೆ ಯಾಕೆ ಈ ಥರ ಇರ್ತಾರೆ ಅನ್ನೋದು ಅವರು ಹೋಗಿ ಟೆಸ್ಟ್ ಮಾಡಲ್ಲ. ಟಾರ್ಪಲ್ ಹಾಕೊಂಡು ಮಲಗಿದ್ದಾರೆ, ಇವ್ರಿಗೆ ಮನೆ ಕಟ್ಕೊಡೋಣ. ಆದರೆ ನಾವು ನೀಟಾಗಿ ಬಂದ್ರೂ, ನಾವು ಬಡಸ್ತನದಲ್ಲಿದ್ರು ನೀಟಾಗಿ ಬಂದ್ರೂ ನಮ್ಗೆ ಯಾವುದೇ ಪ್ರಾಮುಖ್ಯತೆ ಕೊಡಲ್ಲ. ಅರ್ಥ ಆಯ್ತಾ? ಈಗ ಜಿ ಎಸ್ ಟಿಯಿಂದ ಟ್ಯಾಕ್ಸಿಂದ ಒಂದು ಒಂದು ಗಾಡಿ ಹೋಗ್ಬೇಕಂದ್ರೂ ಟ್ಯಾಕ್ಸು ಜಿ ಎಸ್ ಟಿ ಎಲ್ಲ ನಾವು ಕಟ್ತೀವಿ. ಆದರೆ ಇಲ್ಲಿಂದ ತಮಿಳ್ನಾಡಿಗೆ ಹೋದರೆ ಒಂದು ವಾಟರ್ ಬಾಟ್ಲು ಕೊಡಲ್ಲ. ಅರ್ಥ ಆಯ್ತಾ? ಒಂದು ವಾಟರ್ ಬಾಟ್ಲು ಕೊಡಲ್ಲ, ಒಂದೇನು ಕೊಡಲ್ಲ. ಯಾವುದು ಜಾತಿ ಇಲ್ಲ, ಯಾವುದು ಕ್ಯಾಸ್ಟ್ ಇಲ್ಲ. ಇಲ್ಲಿಂದ ಹೋದರೆ ಅಲ್ಲಿ ಏನು ಫೆಸಿಲಿಟಿ ಫೆಸಿ.
ಚಾನ್ಸೇ ಇಲ್ಲ, ನೋ ವೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.